ಪೇಜಾವರ ಶ್ರೀಗಳು ಪೇಜಾವರ ಶ್ರೀಗಳು ಅವರು ಭಾರತದ ಸಂವಿಧಾನದ ನಾಲ್ಕು ದಾನಿಗಳು ಯಾವಂದ್ರ ಬುದ್ಧ ದೇವನ ಶಾಂತಿ ಬಸವ ತಂದೆಯ ಸಮಾನತೆ ರಾಷ್ಟ್ರಪಿತ ಗಾಂಧೀಜಿಯ ಅಹಿಂಸೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಇದನ್ನು ಒಳಗೊಂಡಂತದ್ದು ನಮ್ಮ ಭಾರತೀಯ ಸಂವಿಧಾನ ತಮಗೆ ಮತ್ತು ತಮ್ಮ ಕುಲಕ್ಕೆ ಈ ನಾಲ್ಕು ಈ ಮೇಲಿನ ನಾಲ್ಕು ಬೇಕಾಗಿಲ್ಲ ಪೇಜಾವರ ಶ್ರೀಗಳಿಗೆ ತಾವು ಜಾತಿವಾದಿಗಳು ಇದ್ದೀರಿ ತಾವು ಮನುವಾದಿಗಳು ಇದ್ದೀರಿ ತಾವು ಜಡವ್ಯಾದಿಗಳು ಇದ್ದೀರಿ ತಾವು ಮೌಢ್ಯವಾದಿಗಳು ಇದ್ದೀರಿ ತಾವು ಅಸಮಾನತಾವಾದಿಗಳು ಇದ್ದೀರಿ ತಮಗೆ ಲಿಂಗಾಯತರು ಬೇಡ ತಮಗೆ ದಲಿತರು ಬೇಡ ತಮಗೆ ಮುಸ್ಲಿಮರು ಬೇಡ ತಮಗೆ ಕ್ರಿಶ್ಚಿಯನ್ನರು ಬೇಡ ತಮಗೆ ಸಿಖ್ಖರು ಬೇಡ ಬೌದ್ಧರು ಬೇಡ ಪಾರ್ಸಿಗಳು ಬೇಡ ಯಾ ಕೊನೆಗೆ ತಮಗೆ ಹಿಂದೂಗಳು ಸಹಿತ ಬೇಡ ಯಾಕೆ ಈ ಮಾತು ಮಾತು ಹೇಳಕೋತೀನಿ ಅಂದ್ರ ಆ ಪೇಜಾವರ ಶ್ರೀಗಳು ಮುಂಜಾರ ಶ್ರೀಗಳು ಹೇಳ್ಬಿಟ್ಟ ನಾವು ಹಿಂದೂಗಳಲ್ಲ ಅಂತ ಹೇಳ್ಬಿಟ್ಟಾರ ಅವರು ಕಟ್ಕೊಂಡು ನೀವು ಹಿಂದೂ ಭಾರತದಲ್ಲಿರುವ ಹಿಂದೂಗಳು ಹಿಂದೂಗಳ ನಂತವ್ರು ಏನು ಅವ್ರು ತಗೊಂಡೇ ಬೆಂಕಿ ಹಚ್ತೀರಿ ಅದಕ್ಕೆ ಏಕೆಂದರೆ ತಾವು ಈ ಭಾರತ ಭೂಮಿಯವರೇ ಅಲ್ಲ ಯಾಕ ಯಾರು ನೀವು ಅಲ್ಲ ನೀವು ಈ ಭಾರತ ಭೂಮಿಯವರೇ ಅಲ್ಲ ತಾವು ಮಧ್ಯ ಏಷ್ಯಾದಿಂದ ದನ ಕಾಯುತ್ತ ಭಾರತಕ್ಕೆ ಬಂದವರು ದನ ಕಾಯುವವರು ತಾವಾಗಿದ್ದೀರಿ ಅತಿಥಿ ದೇವೋಭವ ಎಂದು ಸ್ಥಳ ಆಶ್ರಯವನ್ನು ಪಟ್ಟವರಿಗೆ ತುಳಿದು ನಮ್ಮ ತಲೆಯ ಮೇಲೆ ಕಾಲು ಇಡುತ್ತಿದ್ದೀರಿ ನಮಗೆ ನಮ್ಮ ಅಂಬೇಡ್ಕರ್ ನೀಡಿದ ಸಂವಿಧಾನದ ಅಡಿಯಲ್ಲಿ ನಾವು ಸುಖವಾಗಿ ಇದ್ದೇವೆ ನಮಗೆ ಭಾರತದ ಸಂವಿಧಾನ ಸರಿ ಕಾಣುತ್ತಿಲ್ಲ ಎಂದರೆ ತಾವು ಭಾರತವನ್ನು ತೊರೆಯಿರಿ ಆದಷ್ಟು ಬೇಗ ತಾವು ತಮ್ಮ ಶಿಷ್ಯರನ್ನು ತಮ್ಮ ಬಳಗವನ್ನು ಕರೆದುಕೊಂಡು ಬೇಜಾವರ ಶ್ರೀಗಳು ಭಾರತವನ್ನು ಬಿಟ್ಟು ತೊಲಗಿ ಹೋಗಬೇಕು ಎಲ್ಲಿಂದಲೋ ಎಲ್ಲಿಂದ ಬಂದಿರೋ ಬೇಕಿದ್ದರೆ ಅಲ್ಲಿಗೆ ಹೋಗಿರಿ ಇಲ್ಲ ಇಲ್ಲವಾದರೆ ಇಲ್ಲಿಯೇ ಭಾರತ ಇರುವ ಇಚ್ಛೆ ಅಂದರೆ ನಮ್ಮೆಲ್ಲರೊಂದಿಗೆ ಹೊಂದಿಕೊಂಡು ಅಂಬೇಡ್ಕರ್ ತಂದೆಗಳು ನೀಡಿದ ಸಂವಿಧಾನವನ್ನು ಒಪ್ಪಿಕೊಂಡು ಬದುಕಿರಿ ಇದನ್ನೆಲ್ಲ ಗಮನಿಸಿದ ಅಪ್ಪ ಬಸವಣ್ಣನವರು ನಮಗೆಲ್ಲ ಒಂಬತ್ತು ನೂರು ವರ್ಷಗಳ ಹಿಂದೆಯೇ ಹೇಳ್ತಾರೆ ದೈವವೆಂದು ನಂಬಿದ ಕಾರಣ ಗೌತಮ ಮುನಿಗೆ ಗೋವದೆಯಾಯಿತು ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ ಬಲಿಗೆ ಬಂಧನವಾಯಿತು ಬ್ರಾಹ್ಮಣನೇ ನಂಬ ದೈವವೆಂದು ನಂಬಿದ ಕಾರಣ ಕರ್ಣನ ಕವಚ ಹೋಯಿತು ಬ್ರಾಹ್ಮಣನೇ ದೈವವೆಂದು ನಂಬಿದ ಕಾರಣ